ಏನು ಇವತ್ತು 10:45ಕ್ಕೆ ಮೈಸೂರು ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಉಷಾರಾಣಿ ಮೇಡಮ್ ಅವರ ಕೋರ್ಟ್ನ ಖಾತೆಗೆ ಸಂಬಂಧಪಟ್ಟಂತೆ ಒಂದು ಮೆಸೇಜ್ ಬರ್ತದೆ. ಆ ಇಮೇಲ್ ಮೆಸೇಜಲ್ಲಿ 1:55ಕ್ಕೆ 3 RDX ಬಾಂಬನ್ನು ಇಟ್ಟಿದ್ದೀವಿ, ಅದು ಸಿಡಿತದೆ ಅನ್ನೋ ಮಾಹಿತಿನ ಕೊಟ್ಟಿರೋದಂಥ ಸಂದರ್ಭದಲ್ಲಿ ಮೇಡಮ್ ಅವರು ಮೈಸೂರಿನ ಕಮಿಷನರ್ ಅವ್ರಿಗೆ ಮಾಹಿತಿ ತಿಳಿಸಿದ್ದಾರೆ. ತಕ್ಷಣದಲ್ಲಿ ಎಲ್ಲ ಪ್ರವೃತ್ತರಾಗಿ ಎಲ್ಲ ವಕೀಲರನ್ನ, ಎಲ್ಲ ನ್ಯಾಯಾಧೀಶರನ್ನ ಮತ್ತು ಏನು ಕಕ್ಷಿದಾರರಿದ್ದಾರೆ ಮತ್ತು ನ್ಯಾಯಾಲಯದ ಸಿಬ್ಬಂದಿಗಳಿದ್ದಾರೆ ಎಲ್ಲರನ್ನೂ ಸಹ ಹೊರಗಡೆ ಕಳಿಸಿ ಏನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಶ್ವಾನದಳ ಮತ್ತು ಬಾಂಬ್ ನಿಷ್ಕ್ರಿಯ ದಳದವರು ಇಬ್ಬರು ಸಹ ಇನ್ನೂ ಕಾರ್ಯಪ್ರವೃತ್ತ ಮಾಡ್ತಾ ಇದ್ದಾರೆ. ಬಟ್ ಅಲ್ಲಿ ಇನ್ನೂ ಇವತ್ತಿನ ತನಕ ಇಷ್ಟು ಟೈಮ್ ತನಕನೂ ಯಾವುದೇ ರೀತಿ ಸಿಕ್ಕಿದೆ ಅನ್ನೋ ಮಾಹಿತಿ ಇನ್ನೂ ಲಭ್ಯ ಆಗಿಲ್ಲ. ಇನ್ನೂ ಸಹ ಸಿಗುವಂಥ ಚಾನ್ಸ್ ಇದೆ ಅಂತನೂ ನಮಗೆ ಮಾಹಿತಿ ಗೊತ್ತಿಲ್ಲ. ಒಳಗಡೆ ಏನು ನಡೀತಾ ಇದೆ ಅಂತ ಮಾಹಿತಿ ಇನ್ನೂ ನಮಗೆ ಕೊಟ್ಟಿಲ್ಲ. ಎಲ್ಲರನ್ನೂ ಹೊರಗಡೆ ಕಳಿಸಿದ್ದಾರೆ. ಏನು 2015ನೇ ಇಸ್ವಿಲಿ ಒಂದು ಬಾಂಬ್, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗಿತ್ತು, ಅದೇ ರೀತಿ ಆಗ್ತದೆ ಅನ್ನೋ ಒಂದು ಭಯದಿಂದ ಎಲ್ಲರೂ ಓಡೋಡುವ ಹೊರಗಡೆ ಬಂದು ನಿಂತಿದ್ದೀವಿ ನಾವೆಲ್ಲ ವಕೀಲರುಗಳು. ಜೊತೆಗೆ ಏನು ಅಂತಂದರೆ ಇವತ್ತು ನಡೆಯತಕ್ಕಂಥ ಕಾರ್ಯಕಲಾಪಗಳನ್ನು ಸಹ ಮುಂದೂಡಬೇಕು ಅಂತೇಳಿ PDJ ಸಾಹೇಬರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ ನಾವು. ಯಾವುದೇ ಕಾರ್ಯಕಲಾಪ ಬೇಡ ಅಂತೇಳಿ 3 ಗಂಟೆಯಿಂದ ಮಾಡೋಣ, ಆಕಸ್ಮಿಕ ಯಾವುದೋ ಸಿಕ್ಕಲಿಲ್ಲ ಅಂದರೆ ಮಾಡೋಣ ಅಂತ ಹೇಳಿದರು. ಬಟ್ ಬೇಡ ಅಂತೇಳಿ ನಮ್ಮ ಕಮಿಟಿಯವರೆಲ್ಲ ತೀರ್ಮಾನ ಮಾಡಿಕೊಂಡು ಇವತ್ತು ಯಾವುದೇ ರೀತಿ ಕಾರ್ಯಕಲಾಪ ಬೇಡ ಅಂತೇಳಿ ನಾವು ಮೇಡಮ್ ಅವ್ರನ್ನ ಮನವಿ ಮಾಡ್ಕೊಂಡಿದ್ದೀವಿ. ಏನು ಈ ಹುಸಿ ಬಾಂಬನ್ನ ಬೆದರಿಕೆಗಳನ್ನ ಹಾಕ್ತಾ ಇದ್ದಾರೆ, ಅವ್ರಿಗೆ ಕರೆಕ್ಟಾಗಿ ಸರ್ಕಾರ ಅವರನ್ನು ಗುರುತಿಸಿ ಅವ್ರಿಗೆ ತಕ್ಕವಾದ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನಮ್ಮ ಮೈಸೂರು ವಕೀಲರ ಸಂಘ ಒತ್ತಾಯ ಮಾಡ್ತದೆ. ಖಂಡಿತವಾಗಿ ಆಗಬೇಕು. ಯಾಕೆಂದರೆ ಈಗ ಕುಕ್ಕರ್ ಬಾಂಬು ಸಂಬಂಧಪಟ್ಟಂಗೆ ಅವ್ರಿಗೆ ಕನ್ವಿಕ್ಷನ್ ಆಗಿ ಈಗ 5 ವರ್ಷ ಶಿಕ್ಷೆಯೂ ಆಗಿತ್ತು, ಅವ್ರಿಗೆ ಶಿಕ್ಷೆಯಲ್ಲಿ ಇದ್ದಾರೆ ಈಗ. ಅದೇ ರೀತಿ ಇದೇನಾದರೂ ಹುಸಿ ಬಾಂಬು ಏನಾದರೂ ನಿಜ ಆಗಿಬಿಟ್ರೆ ತುಂಬ ಹಾನಿ ಆಗ್ತದೆ ಅನ್ನೋದು ನಮಗೆಲ್ಲರಿಗೂ ಆತಂಕ ಇದೆ. ಜೊತೆಗೆ ಏನು ಅಂತಂದರೆ ಈ ವಿಚಾರಗಳನ್ನು ಯಾವುದೇ ಕಾರಣಕ್ಕೂ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಮ್ಮ ಮೈಸೂರು ವಕೀಲರ ಸಂಘ ಆಗ್ರಹಿಸ್ತದೆ.
ಯಾರು ಮಾಡಬಹುದು ಅನ್ನೋದ್ರ ಬಗ್ಗೆ ಅನುಮಾನ ಏನಾದರೂ ಇದೆಯಾ?
ಅದು ಅನುಮಾನ ಇನ್ನೂ ಗೊತ್ತಾಗಿಲ್ಲ, ಯಾರು ನೋಡ್ತಾ ಇದ್ದಾರೆ. ಬಟ್ ಮತ್ತು ಮಾಹಿತಿಗಳನ್ನು ನಮ್ಗೆ ಯಾರಿಗೂ ಬಿಟ್ಕೊಟ್ಟಿಲ್ಲ ಅವರು. ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅದು ಮುಂದಿನ ಇನ್ನೊಂದು 1 ಅವರ್ 2 ಅವರಲ್ಲಿ ಅದು ಮಾಹಿತಿಗಳು ಗೊತ್ತಾಗ್ಬೋದು ಅಂತೇಳಿ ನಾನು.